ನಮಸ್ಕಾರ. ಇವತ್ತು ನಾವು ಕರ್ನಾಟಕದ ಒಂದು ಬಹಳ ವಿಶೇಷವಾದ ಕ್ಷೇತ್ರದ ಬಗ್ಗೆ ಮಾತಾಡೋಣ ಅಂದ್ಕೊಂಡಿದ್ದೇವೆ.
ನಮಸ್ಕಾರ.
ಚಿಕ್ಕಮಗಳೂರು ಜಿಲ್ಲೆ ಗೊತ್ತಲ್ಲ, ಅಲ್ಲಿ ಪಶ್ಚಿಮ ಘಟ್ಟಗಳ ಒಂದು ಹಸಿರು ಸುಂದರ ಪರಿಸರದಲ್ಲಿರುವ ಹೊರನಾಡು ಅನ್ನಪೂರ್ಣೇಶ್ವರಿ ಕ್ಷೇತ್ರ.
ಹೌದು, ಹೊರನಾಡು.
ಇದರ ಬಗ್ಗೆ ಒಂದು ಆಳವಾದ ಚರ್ಚೆ ಮಾಡೋಣ. ನಮ್ಮ ಹತ್ರ ಇರೋ ಲೇಖನಗಳು, ಆಮೇಲೆ ಐತಿಹಾಸಿಕ ದಾಖಲೆಗಳು, ಕ್ಷೇತ್ರದ ಮಹತ್ವ ತಿಳಿಸುವ ಮಾಹಿತಿಗಳ ಆಧಾರದ ಮೇಲೆ ಆ ಸ್ಥಳದ ಒಂದು ನಿಜವಾದ ಸತ್ವ ಏನು ಅಂತ ನೋಡೋಣ.
ಖಂಡಿತ. ಅಂದ್ರೆ ಈ ಸ್ಥಳ ಇದೆಯಲ್ಲ, ಇದು ಕೇವಲ ಒಂದು ಪೂಜಾ ಸ್ಥಳ ಅಲ್ಲ.
ಹೌದು.
ಇದರ ಒಂದು ಭೌಗೋಳಿಕ ನೆಲೆ, ಮತ್ತೆ ಅದರ ಹಿಂದಿರೋ ಪೌರಾಣಿಕ ಕಥೆಗಳು, ಆಮೇಲೆ ವಿಶೇಷವಾಗಿ ಎಲ್ಲರಿಗೂ ಗೊತ್ತಿರೋ ಹಾಗೆ ಅಲ್ಲಿನ ಅನ್ನದಾನದ ಪರಂಪರೆ.
ಅದೇ ಅನ್ನದಾನ.
ಇವೆಲ್ಲ ಸೇರಿ ಒಂದು ಬಹಳ ವಿಶಿಷ್ಟವಾದ ಅನುಭವ ಕೊಡುತ್ತೆ. ಅನ್ನಪೂರ್ಣೆ ತಾಯಿ ನೆಲೆಸಿರುವ 8 ಮುಖ್ಯ ಕ್ಷೇತ್ರಗಳಲ್ಲಿ ಇದು ಒಂದು ಅಂತ ಒಂದು ನಂಬಿಕೆ ಕೂಡ ಇದೆ.
ಓ ಹೌದಾ? ಅದು ಅದರ ಮಹತ್ವವನ್ನ ಇನ್ನೂ ಜಾಸ್ತಿ ಮಾಡುತ್ತಲ್ವಾ?
ಹೌದು, ಖಂಡಿತ.
ಸರಿ, ಹಾಗಾದ್ರೆ ಮೊದಲಿಗೆ ಆ ಜಾಗದ ಪರಿಸರದ ಬಗ್ಗೆ ಮಾತಾಡೋಣ. ಎಲ್ಲರನ್ನೂ ಸೆಳೆಯೋದೇ ಅದು ಅನ್ಸುತ್ತೆ. ಮಂಗಳೂರಿಂದ ಸುಮಾರು ಒಂದು 130 ಕಿಲೋಮೀಟರ್ ದೂರ ಅಲ್ವಾ?
ಹೌದು, ಹೆಚ್ಚು ಕಡಿಮೆ ಅಷ್ಟೇ. ಪಶ್ಚಿಮ ಘಟ್ಟಗಳ ಸಾಲು, ಆ ದಟ್ಟವಾದ ಕಾಡು, ಅಲ್ಲಲ್ಲಿ ಹರಿಯೋ ತೊರೆಗಳು.
ಆಹ್, ಅಲ್ಲಿ ಹೋದ ತಕ್ಷಣ ಒಂದು ಬೇರೆ ಲೋಕಕ್ಕೆ ಹೋದ ಹಾಗೆ ಒಂದು ಪ್ರಶಾಂತತೆ ಸಿಗುತ್ತೆ ಅಂತ ಹೇಳ್ತಾರಲ್ಲ.
ನಿಜ. ಆ ಹಚ್ಚ ಹಸಿರು ಇದೆಯಲ್ಲ, ಅದು ದೇವಿಯ ಸಾನ್ನಿಧ್ಯಕ್ಕೆ ಒಂದು ಪರ್ಫೆಕ್ಟ್ ವಾತಾವರಣವನ್ನೇ ಸೃಷ್ಟಿ ಮಾಡಿದೆ ಅನ್ಸುತ್ತೆ. ಪ್ರಕೃತಿಗೂ ದೈವತ್ವಕ್ಕೂ ಇರೋ ಒಂದು ಅದ್ಭುತವಾದ ಬೆಸುಗೆ ಅದು. ಬರೀ ಕಣ್ಣಿಗೆ ನೋಡೋಕ್ ಚಂದ ಅಷ್ಟೇ ಅಲ್ಲ, ಮನಸ್ಸಿಗೂ ಅಷ್ಟೇ ಶಾಂತಿ ಕೊಡುತ್ತೆ. ಆ ಪ್ರಶಾಂತತೆನೇ ದೇವಿಯ ಕಾರುಣ್ಯಮಯಿ ರೂಪಕ್ಕೆ ಒಂದು ಕನ್ನಡಿ ಹಿಡಿದ ಹಾಗೆ ಅಲ್ವಾ?
ಸರಿಯಾಗಿ ಹೇಳಿದ್ರಿ. ಇಷ್ಟು ಚಂದದ ಪ್ರಶಾಂತವಾದ ಜಾಗದಲ್ಲಿ ದೇವಿ ಬಂದು ನಿಲ್ಲಿಸಿದ್ದಾಳೆ ಅಂದ್ರೆ ಅದರ ಹಿಂದೆ ఒక ಇಂಟ್ರೆಸ್ಟಿಂಗ್ ಕಥೆ ಇರಲೇಬೇಕಲ್ಲ. ಏನ್ ಹೇಳುತ್ತೆ ಪುರಾಣ?
ಖಂಡಿತ ಇದೆ. ಮುಖ್ಯವಾಗಿ ಹೇಳೋದು ಅಂದ್ರೆ ಪಾರ್ವತಿ ದೇವಿನೇ ಅನ್ನಪೂರ್ಣೇಶ್ವರಿಯಾಗಿ ಇಲ್ಲಿ ನೆಲೆ ನಿಂತಿದ್ದು ಅಂತ.
ಓಕೆ.
ಅಂದ್ರೆ ಶಿವನ ಶಾಪದಿಂದ ಒಮ್ಮೆ ಕಾಶಿಯಲ್ಲಿ ಆಹಾರಕ್ಕೆಲ್ಲ ತುಂಬಾ ಕಷ್ಟ ಆದಾಗ ಪಾರ್ವತಿನೇ ಅನ್ನಪೂರ್ಣಿಯ ರೂಪದಲ್ಲಿ ಬಂದು ಎಲ್ಲರಿಗೂ ಅನ್ನ ನೀಡಿದ್ಲು. ಆಮೇಲೆ ಅವಳು ಇಲ್ಲೇ ನೆಲೆಸಿದ್ಲು ಅಂತ ಒಂದು ಕಥೆ. ಇನ್ನೊಂದು, ಶಂಕರನೇ ಬಂದು ದೇವಿನ ಸಮಾಧಾನ ಮಾಡಕ್ಕೆ ಪ್ರಯತ್ನ ಪಟ್ಟ ಜಾಗ ಇದೆ ಅಂತಾನೂ ಹೇಳ್ತಾರೆ. ಆಮೇಲೆ ಹೊರನಾಡು ಅನ್ನೋ ಹೆಸರಿಗೆ ಹೊರಗಿನ ನಾಡು ಅಥವಾ ಬೇರೆ ನಾಡು ಅನ್ನೋ ತರದ ಅರ್ಥನೂ ಇದೆ.
ಓ ಹಾಗೆ. ಇನ್ನು ಐತಿಹಾಸಿಕವಾಗಿ ನೋಡಿದ್ರೆ 8ನೇ ಶತಮಾನದಲ್ಲಿ ಆದಿಶಂಕರಾಚಾರ್ಯರ ಪಾತ್ರ ಕೂಡ ಮುಖ್ಯ ಅನ್ಸುತ್ತೆ ಅಲ್ವಾ?
ಹೌದು ಹೌದು. ಆದಿಶಂಕರರು ಈ ದೇವಾಲಯಕ್ಕೆ ಭೇಟಿ ಕೊಟ್ಟಿದ್ರು. ಅಲ್ಲಿ ದೇವಿಯ ಮೂರ್ತಿಯನ್ನ ಮತ್ತೆ ಪ್ರತಿಷ್ಠಾಪನೆ ಮಾಡಿ ದೇವಾಲಯಕ್ಕೆ ಒಂದು ಹೊಸ ಚೈತನ್ಯ ಕೊಟ್ರು ಅಂತ ಇತಿಹಾಸ ಹೇಳುತ್ತೆ. ಒಂದು ತರ ಅವರು ಈ ಕ್ಷೇತ್ರದ ಒಂದು ಆಧ್ಯಾತ್ಮಿಕ ಶಕ್ತಿಯನ್ನ ಗುರುತಿಸಿ ಅದನ್ನ ಜಗತ್ತಿಗೆ ತಿಳಿಸಿದ್ರು ಅಂತಾನೂ ಹೇಳ್ಬಹುದು. ಬಹುಶಃ ಎಲ್ಲರಿಗೂ ಅನ್ನ ಕೊಡೋ ತತ್ವಕ್ಕೂ ಅವರ ಅದ್ವೈತ ಸಿದ್ಧಾಂತಕ್ಕೂ ಏನೋ ಒಂದು ಲಿಂಕ್ ಕಂಡಿರ್ಬೋದು ಅವರು.
ಇಂಟ್ರೆಸ್ಟಿಂಗ್. ಇನ್ನು ದೇವಸ್ಥಾನದ ಒಳಗೆ ಹೋದ್ರೆ ಅಲ್ಲಿರೋ ದೇವಿಯ ವಿಗ್ರಹವೇ ಒಂದು ದೊಡ್ಡ ಆಕರ್ಷಣೆ ಅಲ್ವಾ? ಅದು ಸ್ವಯಂಭೂ ಮೂರ್ತಿ ಅಂತಾರಲ್ಲ?
ಹೌದು, ದೇವಿಯ ವಿಗ್ರಹ ನೈಸರ್ಗಿಕವಾಗಿ ತಾನಾಗೆ ರೂಪುಗೊಂಡಿದ್ದು, ಅದನ್ನೇ ಸ್ವಯಂಭೂ ಅನ್ನೋದು. ಇದು ಆ ಸ್ಥಳ ಎಷ್ಟು ಪ್ರಾಚೀನ, ಎಷ್ಟು ಪವಿತ್ರ ಅನ್ನೋದಕ್ಕೆ ಸಾಕ್ಷಿ. ಅಂದ್ರೆ ಮನುಷ್ಯರು ಮಾಡಿದ್ದಲ್ಲ, ತಾನಾಗೆ ವ್ಯಕ್ತವಾದ ದೈವಶಕ್ತಿ.
ನಿಜ. ಆ ಸ್ವಯಂಭೂ ಮೂರ್ತಿ ಎಷ್ಟು ಮುಖ್ಯವೋ ಬಹುಶಃ ಅಷ್ಟೇ ಮುಖ್ಯವಾದದ್ದು ಅಲ್ಲಿನ ಅನ್ನದಾನ ಸೇವೆ. ಹೆಸರಲ್ಲೇ ಅನ್ನಪೂರ್ಣೇಶ್ವರಿ ಅಂತ ಇದೆಯಲ್ಲ, ಅಲ್ಲಿ ಅನ್ನದಾನ ಹೇಗೆ ನಡೆಯುತ್ತೆ?
ಅದು ನಿಜಕ್ಕೂ ಆ ಕ್ಷೇತ್ರದ ಒಂದು ಜೀವನಾಡಿ ಅಂತಾನೆ ಹೇಳ್ಬೋದು.
ಹೌದು.
ಇಲ್ಲಿಗೆ ಯಾರೋ ಬಂದ್ರೂ ಹಸಿದುಕೊಂಡು ವಾಪಸ್ ಹೋಗಬಾರ್ದು ಅನ್ನೋದು ಮುಖ್ಯ ತತ್ವ. ಅದಕ್ಕೆ ದಿನದ ಮೂರೂ ಹೊತ್ತು ಸಾವಿರಾರು ಜನ ಭಕ್ತರಿಗೆ ಉಚಿತವಾಗಿ ಊಟದ ವ್ಯವಸ್ಥೆ ಇದೆ.
ಮೂರು ಹೊತ್ತುನಾ?
ಹೌದು, ಅದಕ್ಕೆ ಇದನ್ನ ನಿತ್ಯ ಅನ್ನದಾನ ಕ್ಷೇತ್ರ ಅಂತ ಕರೆಯೋದು. ಇದು ಬರೀ ಒಂದು ಧಾರ್ಮಿಕ ಆಚರಣೆ ಅಲ್ಲ, ಹಸಿದವರ ಹೊಟ್ಟೆ ತುಂಬಿಸೋ ಒಂದು ದೊಡ್ಡ ಸಾಮಾಜಿಕ ಕೆಲಸವನ್ನು ಈ ಕ್ಷೇತ್ರ ಮಾಡ್ತಿದೆ.
ಅಂದ್ರೆ ದೇವಿಯ ಪ್ರಸಾದವನ್ನೇ ಎಲ್ಲರಿಗೂ ಹಂಚೋದು. ಸರಿ, ಈಗ ಇಲ್ಲಿಗೆ ಹೋಗಬೇಕು ಅನ್ನೋರಿಗೆ, ಯಾತ್ರಾರ್ಥಿಗಳಿಗೆ ಕೆಲವು ಮಾಹಿತಿ ಬೇಕಾಡುತ್ತಲ್ಲ? ಹೇಗೆ ಹೋಗೋದು, ದರ್ಶನದ ಸಮಯ, ಆಮೇಲೆ ವಸ್ತ್ರ ಸಂಹಿತೆ ಬಗ್ಗೆ ಎಲ್ಲ.
ಖಂಡಿತ. ಮಂಗಳೂರು ಅಥವಾ ಬೆಂಗಳೂರಿನಿಂದ ರಸ್ತೆ ಮೂಲಕ ಹೋಗೋದು ಸುಲಭ. ಒಳ್ಳೆ ರೋಡ್ ಇದೆ. ಪಶ್ಚಿಮ ಘಟ್ಟಗಳ ಆ ಸುಂದರ ದಾರಿ ಇದೆಯಲ್ಲ, ಆ ಪ್ರಯಾಣವೇ ಒಂದು ಅನುಭವ.
ಹೌದು.
ದರ್ಶನಕ್ಕೆ ಸಾಮಾನ್ಯವಾಗಿ ಮಧ್ಯಾಹ್ನ ಮತ್ತೆ ಸಂಜೆ ಹೊತ್ತು ಅವಕಾಶ ಇರುತ್ತೆ. ಆದ್ರೂ ಹೋಗೋ ಮುಂಚೆ ಒಮ್ಮೆ ಸಮಯ ಖಚಿತಪಡಿಸ್ಕೊಳ್ಳೋದು ಒಳ್ಳೇದು. ಇನ್ನು ವಸ್ತ್ರ ಸಂಹಿತೆ, ಅದು ಇದೆ.
ಹೇಳಿ.
ಪುರುಷರು ಪಂಚೆ, ಶರ್ಟ್ ಹಾಕ್ಬೇಕು. ಮಹಿಳೆಯರು ಸೀರೆ ಅಥವಾ ಚೂಡಿದಾರಾದ್ರೆ ಜೊತೆಗೆ ದುಪ್ಪಟ್ಟ ಹಾಕಲೇಬೇಕು. ಇದು ಕಡ್ಡಾಯ.
ಓಕೆ. ಈ ವಸ್ತ್ರ ನಿಯಮಗಳ ಬಗ್ಗೆ ಕೆಲವೊಮ್ಮೆ ಚರ್ಚೆ ಆಗುತ್ತೆ. ಅದೇ ಬಹುಶಃ ಆ ಸ್ಥಳದ ಪಾವಿತ್ರ್ಯತೆ, ಒಂದು ಶಿಸ್ತು ಕಾಪಾಡೋಕೆ, ಸಂಪ್ರದಾಯಕ್ಕೆ ಗೌರವ ಕೊಡೋಕ್ಕಿರ್ಬೋದಲ್ವಾ?
ಹೌದು, ಅದೇ ಕಾರಣ ಇರಬಹುದು. ದೇವಸ್ಥಾನದ ಆವರಣದಲ್ಲಿ ಒಂದು ರೀತಿ ಏಕರೂಪತೆ ತರೋಕೆ, ಎಲ್ಲರೂ ಭಕ್ತಿಯಿಂದ ಇರೋಕೆ ಇದು ಸಹಾಯ ಮಾಡುತ್ತೆ ಅಂತ ಅನ್ಸುತ್ತೆ. ಅಲಂಕಾರಕ್ಕಿಂತ ಹೆಚ್ಚಾಗಿ ಒಳಗಿನ ಶ್ರದ್ಧೆ ಮುಖ್ಯ ಆಗ್ಬೇಕು ಅನ್ನೋದು ಇದರ ಹಿಂದಿನ ಉದ್ದೇಶ ಇರ್ಬೋದು.
ಸರಿ, ಒಟ್ನಲ್ಲಿ ಹೇಳೋದಾದ್ರೆ ಹೊರನಾಡು ಅನ್ನಪೂರ್ಣೇಶ್ವರಿ ಕ್ಷೇತ್ರಕ್ಕೆ ಹೋಗೋದಂದ್ರೆ ಬರೀ ದೇವಿಯ ದರ್ಶನ ಮಾತ್ರ ಅಲ್ಲ.
ಖಂಡಿತ ಅಲ್ಲ.
ಅದು ಪ್ರಕೃತಿಯ ಸೌಂದರ್ಯವನ್ನ ನೋಡೋದು, ಇತಿಹಾಸವನ್ನ ಸ್ವಲ್ಪ ನೆನಪು ಮಾಡ್ಕೊಳ್ಳೋದು, ಮತ್ತೆ ಮುಖ್ಯವಾಗಿ ಅನ್ನದ ಮಹತ್ವ, ಎಲ್ಲರೂ ಹಂಚ್ಕೊಂಡು ತಿನ್ನೋ ನಮ್ಮ ಸಂಸ್ಕೃತಿಯನ್ನ ಅನುಭವಿಸೋದು, ಎಲ್ಲವೂ ಸೇರಿದೆ.
ನಿಜಕ್ಕೂ ಅದು ಕೇವಲ ಒಂದು ಯಾತ್ರಾ ಸ್ಥಳ ಅಲ್ಲ, ನಮ್ಮ ಪರಂಪರೆ, ನಮ್ಮ ಸಂಸ್ಕೃತಿ, ನಮ್ಮ ಮೌಲ್ಯಗಳ ಒಂದು ಜೀವಂತ ಪಾಠಶಾಲೆ ಇದ್ದ ಹಾಗೆ.
ತುಂಬಾ ಚೆನ್ನಾಗಿ ಹೇಳಿದ್ರಿ.
ಈ ಚರ್ಚೆಯ ಕೊನೆಯಲ್ಲಿ ನಮ್ಮ ಕೇಳುಗರು ಯೋಚನೆ ಮಾಡೋಕೆ ಒಂದು ಪ್ರಶ್ನೆ ಇಡೋಣವಾ?
ಹಾ, ಖಂಡಿತ. ಇವತ್ತಿನ ಈ ಫಾಸ್ಟ್ ಜಗತ್ತಿನಲ್ಲಿ ಹೊರನಾಡಿನಂತಹ ಪವಿತ್ರ ಸ್ಥಳಗಳಲ್ಲಿ ನಡೆಯೋ ಅನ್ನದಾನದಂತಹ ಸಂಪ್ರದಾಯಗಳು ನಮ್ಗೆ ಏನ್ ಕಲಿಸ್ತವೆ? ಹಂಚ್ಕೊಳ್ಳೋದು, ಪೋಷಣೆ ಮಾಡೋದು, ಒಂದು ಸಮುದಾಯವಾಗಿ ಇರೋದು, ಈ ಪರಿಕಲ್ಪನೆಗಳು ಇವತ್ತಿನ ಸಮಾಜದಲ್ಲಿ ಎಷ್ಟು ಮುಖ್ಯ? ಅವುಗಳ ಪ್ರಸ್ತುತತೆಯನ್ನ ಹೇಗೆ ಉಳಿಸ್ಕೋಬಹುದು, ಬೆಳೆಸ್ಕೋಬಹುದು?
ಒಳ್ಳೆ ಪ್ರಶ್ನೆ. ಇದರ ಬಗ್ಗೆ ಎಲ್ಲರೂ ಸ್ವಲ್ಪ ಯೋಚಿಸಬಹುದು.